ಒಂದು ಐದು ವರ್ಷದಿಂದ ಇದೇ ಥರ ಐತೆ ಸರ್ ಇಲ್ಲಿ.
ರಸ್ತೆಯಲ್ಲೇ ನಿಂತ ಚರಂಡಿ ನೀರು ಮೂಗು ಮುಚ್ಚಿಕೊಂಡು ಓಡಾಡುತ್ತಿರುವ ಜನರು, ಸಾಂಕ್ರಾಮಿಕ ರೋಗ ಭೀತಿಯಲ್ಲಿ ಗ್ರಾಮಸ್ಥರು.
ಐದು ವರ್ಷ ಸಹ ಒಂದು ಐದಾರು ಮನೆ ಇದಾವೆ. ಇಲ್ಲಿ ಕ್ಲಿನಿಕ್ ಐತೆ ಒಂದು ಪ್ರೈವೇಟು. ಇಲ್ಲಿ ತುಂಬ ಜನ ಶಾಲೆ ಮಕ್ಕಳು, ರೈತರು ಪ್ರತಿಯೊಬ್ಬರು ಅಡ್ಡಾಡ್ತಾರೆ ಸರ್.
ಹೌದು, ಇದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಳ್ಳಕೆರೆ ತಾಲೂಕಿನ ಓಬಳಾಪುರ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಳವಾದ ಈಶ್ವರ ದೇವಸ್ಥಾನ ಬಸ್ ನಿಲ್ದಾಣದಲ್ಲಿ ಅವೈಜ್ಞಾನಿಕ ಚರಂಡಿ ನಿರ್ಮಾಣದಿಂದ ಚರಂಡಿ ಮುಚ್ಚಿ ಹೋಗಿದ್ದು, ಚರಂಡಿ ನೀರು ಹಾಗೂ ಮಳೆ ನೀರು ನಿಂದು ಸೊಳ್ಳೆ, ವಿಷಜಂತುಗಳ ಹಾವಳಿ, ಗೊಬ್ಬು ವಾಸನೆಯಿಂದ ಸಾಂಕ್ರಾಮಿಕ ರೋಗಗಳಿಗೆ ಕೈಬೀಸಿ ಕರೆಯುವಂತಿದೆ.
ಪಂಚಾಯತಿಗೆ ಎಷ್ಟು ಸರಿ ಗಮನಕ್ಕೆ ತಂದರು ಅವ್ರು ಕಿವ್ಯಾಗ ಹಾಕ್ಯಂತಿಲ್ಲ. ನೀವು ದಯವಿಟ್ಟು ಇದನ್ನೇನಾದರೂ ಮಾಡಿ ಶಾಸಕರ ಗಮನಕ್ಕೂ, ಜಿಲ್ಲಾಧಿಕಾರಿಗಳಿಗೂ, ಸಿ ಎಸ್ಗೂ ಪ್ರತಿಯೊಬ್ಬರು ತಿಳಿಸ್ರಿ ಸರ್. ತಿಳಿಸಿದ್ನ ನೋಡಿರಿ, ಮನೆ, ಸೊಸೈಟಿ, ದೇವಸ್ಥಾನ ಎಲ್ಲ ಅದಾವೆ ಸರ್ ಇಲ್ಲಿ.
ಸುಮಾರು ಮೂರು ವರ್ಷಗಳಿಂದ ಅವೈಜ್ಞಾನಿಕ ಚರಂಡಿ ಸಮಸ್ಯೆಯಿಂದ ನೀರು ಹರಿಯದೆ ರಸ್ತೆಯಲ್ಲೇ ನಿಂತಿವೆ.
ಪಕ್ಕ ಈಶ್ವರನ ದೇವಸ್ಥಾನ ಐತೆ. ಇಲ್ಲಿ ದಿನನಿತ್ಯ ಒಂದು ನೂರು ಇನ್ನೂರು ಜನ ಮಕ್ಕಳು ಸಹ ಶಾಲೆಗೆ ಹೋಗೋರು, ತೋಟಕ್ಕೆ ಹೋಗೋರು, ರೈತರು ಅಡ್ಡಾಡ್ತಾರೆ ಸರ್.
ಇಲ್ಲಿ ಖಾಸಗಿ ಆರೋಗ್ಯ ಕ್ಲಿನಿಕ್ ಸಹ ಇದೆ. ಈಶ್ವರ ದೇವಸ್ಥಾನಕ್ಕೆ ಹೋಗಬೇಕೆಂದರೆ ತ್ಯಾಜ್ಯ ನೀರು ತುಳಿದುಕೊಂಡೇ ಹೋಗಬೇಕಾದ ಅನಿವಾರ್ಯತೆ ಇದೆ.
ದಯವಿಟ್ಟು ಇದನ್ನ ಗಮನಕ್ಕೆ ತಗೊಂಡು ಸ್ವಲ್ಪ ಇದು ಮಾಡಿರಿ ಸರ್.
ಈ ಬಗ್ಗೆ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಪಿಡಿಒಗಳ ಗಮನ ಸೆಳೆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ನಾವು ಜನಧ್ವನಿ ಮಾಧ್ಯಮದ ಮುಂದೆ ಬಂದಿದ್ದೇವೆ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಒಂದು ಐದು ವರ್ಷದಿಂದ ಇದೇ ಥರ ಐತೆ ಸರ್ ಇಲ್ಲಿ. ಐದು ವರ್ಷ ಸಹ ಒಂದು ಐದಾರು ಮನೆ ಇದಾವೆ. ಇಲ್ಲಿ ಕ್ಲಿನಿಕ್ ಐತೆ ಒಂದು ಪ್ರೈವೇಟು.
ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಚರಂಡಿ ವ್ಯವಸ್ಥೆ ಸರಿಪಡಿಸಿ ರಸ್ತೆ ಮೇಲೆ ಹರಿಯದಂತೆ ಮಾಡುವರೇ ಕಾದು ನೋಡಬೇಕಾಗಿದೆ.
ಇಲ್ಲಿ ತುಂಬ ಜನ ಶಾಲೆ ಮಕ್ಕಳು, ರೈತರು ಪ್ರತಿಯೊಬ್ಬರು ಅಡ್ಡಾಡ್ತಾರೆ ಸರ್. ಪಂಚಾಯತಿಗೆ ಎಷ್ಟು ಸರಿ ಗಮನಕ್ಕೆ ತಂದರು ಅವ್ರು ಕಿವ್ಯಾಗ ಹಾಕ್ಯಂತಿಲ್ಲ. ನೀವು ದಯವಿಟ್ಟು ಇದನ್ನೇನಾದರೂ ಮಾಡಿ ಶಾಸಕರ ಗಮನಕ್ಕೂ, ಜಿಲ್ಲಾಧಿಕಾರಿಗಳಿಗೂ, ಸಿ ಎಸ್ಗೂ ಪ್ರತಿಯೊಬ್ಬರು ತಿಳಿಸ್ರಿ ಸರ್. ತಿಳಿಸಿದ್ನ ನೋಡಿರಿ, ಮನೆ, ಸೊಸೈಟಿ, ದೇವಸ್ಥಾನ ಎಲ್ಲ ಅದಾವೆ ಸರ್ ಇಲ್ಲಿ. ಪಕ್ಕ ಈಶ್ವರನ ದೇವಸ್ಥಾನ ಐತೆ. ಇಲ್ಲಿ ದಿನನಿತ್ಯ ಒಂದು ನೂರು ಇನ್ನೂರು ಜನ ಮಕ್ಕಳು ಸಹ ಶಾಲೆಗೆ ಹೋಗೋರು, ತೋಟಕ್ಕೆ ಹೋಗೋರು, ರೈತರೆಲ್ಲ ಅಡ್ಡಾಡ್ತಾರೆ ಸರ್. ದಯವಿಟ್ಟು ಇದನ್ನ ಗಮನಕ್ಕೆ ತಗೊಂಡು ಸ್ವಲ್ಪ ಇದು ಮಾಡಿರಿ ಸರ್.